ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ, ನಿನ್ನ ನೋಡ ಬಂದ ಬಾನ ಚಂದಿರ. ಅಂದ ಚಂದವು ನೀನೇ ಎಂದೆನು, ಅಂದ ಚಂದವು ನೀನೇ ಎಂದೆನು, ಚೆಂದ ಅಂದ ಅಂದ ಚಂದ ಚಂದೊಳ್ಳಿ ಚೆಲುವೆ, ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ. ನಗುವ ಹೂನಗೆ ನಗುವ ಆ ಬಗೆ, ನಗುವ ಹೂನಗೆ ನಗುವ ಆ ಬಗೆ, ನಗುವೆ ನಾಚಿತು ನಾಚಿ ನಕ್ಕಿತು, ನಗುವ ಈ ಬಗೆ ಬೇಕು ಹೂವಿಗೆ, ನಗುವ ಈ ಬಗೆ ಬೇಕು ಹೂವಿಗೆ, ಕಲಿಸು ಹೂವಿಗೆ ನಿನ್ನ ಹೂನಗೆ, ನಗುವೆ ಅಂದ ನಗುವೆ ಚಂದ ನೀ ನಗುವೆ ಚಂದ, ನಿನ್ನ ನಗುವೆ ಅಂದ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ. ಪ್ರೇಮದ ಅರ್ಥವ ಹುಡುಕುತ್ತ ನಿಂತೆನು, ಪ್ರೇಮದ ಅರ್ಥವ ಹುಡುಕುತ್ತ ನಿಂತೆನು, ನಿನ್ನಯ ಸ್ಪರ್ಶದಿ ಅರ್ಥವ ಕಂಡೆನು. ಅರಳು ಮಲ್ಲಿಗೆ ಅರಳಿ ನಿಂತಿತು, ಅರಳು ಮಲ್ಲಿಗೆ ಅರಳಿ ನಿಂತಿತು, ನನ್ನಿ ಹೃದಯದಿ ಪ್ರೇಮವು ಅರಳಿತು. ಇಲ್ಲೂ ನೀನೇ ಅಲ್ಲೂ ನೀನೇ ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ. ನನ್ನ ಉಸಿರಲಿ ನಿನ್ನ ಹೆಸರಿದೆ, ನನ್ನ ಉಸಿರಲಿ ನಿನ್ನ ಹೆಸರಿದೆ, ನಿನ್ನ ಹೆಸರಲೇ ನನ್ನ ಉಸಿರಿದೆ, ನಿನ್ನ ಹೆಸರಲೇ ಉಸಿರು ಹೋಗಲಿ, ನಿನ್ನ ಹೆಸರಲೇ ಉಸಿರು ಹೋಗಲಿ, ಉಸಿರು ಉಸಿರಲಿ ಹೆಸರೇ ನಿಲ್ಲಲಿ, ನೀನೇ ಉಸಿರು ನೀನೇ ಹೆಸರು ಓ ನನ್ನ ಉಸಿರೇ, ಬಾಬಾರೆ ಹಸಿರೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ. ನಿನ್ನ ನೋಡ ಬಂದ ಬಾನ ಚಂದಿರ, ನಿನ್ನ ನೋಡ ಬಂದ ಬಾನ ಚಂದಿರ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ, ನೀನೇ ಸುಂದರ, ನೀನೇ ಸುಂದರ.